ಹಾಯ್ ಸ್ನೇಹಿತರೆ, Nodi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗುಂಡ್ಲುಪೇಟೆ ಹುಡುಗ. ಇವತ್ತು ಗುಂಡ್ಲುಪೇಟೆಯ ಬಗ್ಗೆ ಒಂದು ಮುನ್ನೋಟವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಗುಂಡ್ಲುಪೇಟೆ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಒಂದು ಅಚ್ಚುಮೆಚ್ಚಿನ ತಾಲೂಕು. ಇದರ ಇತಿಹಾಸವನ್ನು ನಾವು ನೋಡೋದಾದರೆ, ಗುಂಡ್ಲುಪೇಟೆ ಎಂಬ ಹೆಸರು ಹೇಗೆ ಬಂತು ಅಂತಕ್ಕಂಥ ಮೂಲವನ್ನು ನಾವು ಹುಡುಕಿದಾಗ, ನಮ್ಮ ಹಿರಿಯರು ಹೇಳೋ ಪ್ರಕಾರ, ನೀವೆಲ್ಲ ಇತ್ತೀಚೆಗೆ ಕೇಳಿದ್ದೀರಾ, ಗುಂಡ್ಲು ಅಭಿಯಾನ ಅಂತ ಒಂದು ಅಭಿಯಾನವನ್ನು ನಡೆಸಿದ್ರು. ಅಂದರೆ ನಮ್ಮ ಹಾಡು ಭಾಷೆಯಲ್ಲಿ ಗುಂಡ್ಲ ಅಂದರೆ ಈ ಜಾಸ್ತಿ ಮಳೆ ಬಿದ್ದಾಗ ನೀರೆಲ್ಲ ಹರಿದು ಅದು ಈ ಗುಂಡ್ಲ ಮುಖಾಂತರ ನದಿಗಳನ್ನು ಸೇರುತ್ತೆ. ಹಾಗೆಯೇ ನಮ್ಮ ಈ ಒಂದು ಗುಂಡ್ಲುಪೇಟೆಯಲ್ಲಿ ನೀರು ಯಥೇಚ್ಛವಾಗಿ ಬಂದಾಗ ಈ ಗುಂಡ್ಲು ಮುಖಾಂತರ ನಂಜನಗೂಡಿನ ಕಬಿನಿ ಜಲಾಶಯವನ್ನು ಸೇರುತ್ತೆ. ಹಾಗೆ ಇನ್ನು ಪಟ್ಟಣ ಅಂದರೆ ನಿಮಗೆಲ್ಲ ಗೊತ್ತು, ನಗರ ಪ್ರದೇಶ ಅಂತ. ಈ ಪೇಟೆ ಅಂದರೆ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನರು ಒಂದು ವ್ಯವಹಾರ ವಹಿವಾಟುಗಳನ್ನು ನಡೆಸೋಕ್ಕೆ ಈ ಒಂದು ಪ್ರದೇಶವನ್ನು ಪ್ರಮುಖ ಕೇಂದ್ರ ಬಿಂದುವನ್ನಾಗಿ ಮಾಡ್ಕೊತಾರೆ. ಅದನ್ನು ನಾವು ಪೇಟೆ ಅಂತೀವಿ, ಅಂದರೆ ಈ ಪಟ್ಟಣ ಅಂತ. ಸೊ ಹಾಗಾಗಿ ನಮ್ಮ ಹಿರಿಯರು ಹೇಳೋ ಪ್ರಕಾರ ಈ ಗುಂಡ್ಲುಪೇಟೆ ಅಂತ ಹೆಸರು ಈ ರೀತಿ ಬಂದಿದೆ ಅಂಥದ್ದನ್ನು ನಮಗೆ ತಿಳಿಸ್ಕೊಡ್ತಾರೆ. ಇನ್ನು ಗುಂಡ್ಲುಪೇಟೆ ಅಂದ ತಕ್ಷಣ ನಮಗೆ ನೆನಪಾಗೋದು ಕರ್ನಾಟಕ ರಾಜ್ಯದ 224ನೆಯ, ಅಂದರೆ ಕೊನೆಯ ವಿಧಾನಸಭಾ ಕ್ಷೇತ್ರ ಕೂಡ ಹೌದು. ಇಲ್ಲಿ ಎಲ್ಲ ಜಾತಿ ಧರ್ಮದವರು ಜನಾಂಗದವರು ಸಹ ತುಂಬ ಹಿಂದಿನಿಂದಲೂ ಶಾಂತಿ ಸೌಹಾರ್ದಯುತವಾಗಿ ಜೀವನವನ್ನು ನಡೆಸ್ತಾ ಬಂದಿದ್ದಾರೆ. ಮತ್ತು ಇನ್ನೊಂದು ಪ್ರಮುಖ ಅಂಶ ಅಂದರೆ ಈ ಗುಂಡ್ಲುಪೇಟೆ ಕೇರಳ ಹಾಗೂ ತಮಿಳುನಾಡಿನ ಕರ್ನಾಟಕದ ಬಾರ್ಡರ್. ಈ ಒಂದು ಗುಂಡ್ಲುಪೇಟೆಯ ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದರೆ, ಇದು ಮೊದಲಿಗೆ ಮೈಸೂರು ಜಿಲ್ಲೆಗೆ ಸೇರಿದ್ದಂತಹ ತಾಲೂಕು. ನಂತರ ಚಾಮರಾಜನಗರ ಜಿಲ್ಲೆ ಆದಮೇಲೆ ಈ ಗುಂಡ್ಲುಪೇಟೆ ಚಾಮರಾಜನಗರ ಜಿಲ್ಲೆಗೆ ಸೇರ್ಕೊಂತು. ಈ ಮೈಸೂರು ಸಾಮ್ರಾಜ್ಯವನ್ನು ಆಳಿದಂತಹ ಅನೇಕ ರಾಜರುಗಳು, ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಹೀಗೆ ಅನೇಕ ರಾಜರುಗಳು ತಮ್ಮ ಆಡಳಿತ ಅವಧಿಯಲ್ಲಿ ಹೆಚ್ಚು ಕೊಡುಗೆಗಳನ್ನು ನೀಡಿ ವ್ಯಾಪಾರ ಕೇಂದ್ರಗಳನ್ನಾಗಿ ಮಾಡಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಈ ಗುಂಡ್ಲುಪೇಟೆಯ ಸಾಂಸ್ಕೃತಿಕ ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಇಲ್ಲಿ ಹೆಚ್ಚಿನ ದೇವಸ್ಥಾನಗಳು ಇವೆ. ಅದರಲ್ಲಿ ಈ ಗುಂಡ್ಲುಪೇಟೆಯಲ್ಲಿ ಗ್ರಾಮೀಣ ಹಬ್ಬಗಳು, ಸಂಪ್ರದಾಯಗಳು ಹೆಚ್ಚಾಗಿ ನಡೀತವೆ. ಹಾಗೆ ಕರ್ನಾಟಕದ ಮೈಸೂರಿನಲ್ಲಿ ನಡೆಯುವಂತಹ ದಸರಾ ಸಮಯದಲ್ಲಿ ಇಲ್ಲಿಯೂ ಸಹ ಗ್ರಾಮೀಣ ದಸರಾ ಕ್ರೀಡಾಕೂಟ ಸಹ ನಡೆಯುತ್ತೆ. ಈ ಭಾಗದಲ್ಲಿ ರೈತರು ಹೆಚ್ಚಾಗಿ ವಾಸವಾಗಿದ್ದು ತಮ್ಮ ಪ್ರಮುಖ ಕಸುಬುಗಳನ್ನಾಗಿ ವ್ಯವಸಾಯ, ಹಸು ಸಾಕಾಣಿಕೆ, ಕುರು ಸಾಕಾಣಿಕೆಗಳನ್ನು ಮಾಡಿಕೊಂಡಿದ್ದಾರೆ.
ಹಾಗೆಯೇ ಈ ಭಾಗ ಮಳೆ ಆಶ್ರಿತ ಪ್ರದೇಶ. ಮಳೆ ಬಂದಾಗಷ್ಟೇ ರೈತರು ಇಲ್ಲಿ ಬಿತ್ತನೆಯನ್ನು ಮಾಡಬೇಕು. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಸಹ ರೈತರು ಆ ಮಳೆ ಆಗಲಿ ಬಿಡಲಿ, ಆ ಟೈಮಲ್ಲಿ ಏನೋ ಒಂದು ಬೆಳೆಯನ್ನು ಬೆಳೆಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇಲ್ಲಿ ರೈತರ ಜೀವನ ತುಂಬ ಕಷ್ಟಕರ, ಇವಾಗಲೂ ಸಹ ಅಷ್ಟೇ ಕಷ್ಟಕರವಾಗಿದೆ. ಭಾಗದಲ್ಲಿ ಯಾವುದೇ ಕೈಗಾರಿಕೆ ಆಗಲಿ ವಹಿವಾಟುಗಳಾಗಲಿ ತುಂಬ ಕಮ್ಮಿ. ಅಂದರೆ ಈ ನಾಗರಿಕತೆ ಬೆಳೀತಾ ಹೋದಂತೆ ಇಲ್ಲಿ ವ್ಯಾಪಾರಿಕ ವಹಿವಾಟುಗಳೇನಾಗ್ತಾ ಇದೆ, ದಿನದಿಂದ ದಿನಕ್ಕೆ ಬೆಳೀತಾ ಇವೆ. ಹಾಗೆಯೇ ಈ ಕೇರಳದ ಜನರು ಗುಂಡ್ಲುಪೇಟೆಯ ಮಾರುಕಟ್ಟೆಗೆ ಬಂದು ಹೆಚ್ಚಾಗಿ ರೈತರು ಬೆಳೆದಂತಹ ಪದಾರ್ಥಗಳನ್ನು ಇವಾಗಲೂ ಸಹ ಖರೀದಿಸ್ತಾ ಇದ್ದಾರೆ. ಇನ್ನು ಅಂತಿಮವಾಗಿ ಹೇಳ್ಬೇಕಂದ್ರೆ ಗುಂಡ್ಲುಪೇಟೆ ಐತಿಹಾಸಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಪ್ರಾಕೃತಿಕವಾಗಿರ್ಬೋದು, ಈ ಎಲ್ಲದರಲ್ಲಿಯೂ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಮತ್ತು ಹೇಳೋದಾದರೆ ನಮ್ಮ ಭಾರತ ದೇಶದ ಸಂಪನ್ಮೂಲವಾದಂತಹ ಅರಣ್ಯ ಹೆಚ್ಚಾಗಿ ಈ ಭಾಗದಲ್ಲಿ ಕಂಡುಬರುತ್ತೆ. ಇದು ಈ ನಮ್ಮ ಗುಂಡ್ಲುಪೇಟೆಯ ಒಂದು ಇತಿಹಾಸ. ಮುಂದೆ ನಮ್ಮ ಗುಂಡ್ಲುಪೇಟೆಯ ಭಾಗದಲ್ಲಿ ಇರುವಂತಹ ಎಲ್ಲ ಹೋಬಳಿಗಳು ಹಾಗೂ ಊರುಗಳ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನು ಮುಂದುವರಿಸ್ತೇವೆ. Nodi Guru ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಒಂದು ಗುಂಡ್ಲುಪೇಟೆಯ ಬಗ್ಗೆ ಹೆಚ್ಚಾಗಿ ತಿಳಿಸುವಂತಹ ಕೆಲಸಗಳನ್ನು ನಾವು ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅಂತ ಹೇಳ್ತಾ ಮುಂದೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಪಡ್ತೇವೆ. ತುಂಬ ಧನ್ಯವಾದಗಳು.